ಪ್ರಶ್ನೆ ಆಗಿರೋದು ಲೀಗಲ್ ಪ್ರೊಸೀಜರ್ ಅಂತ ಹೇಳಿ.
ಹ್ಞೂ
ವಕೀಲರು ಹೇಳ್ತಾ ಇರೋದು ಲೀಗಲ್ ಪ್ರೊಸೀಜರ್ ಪ್ರಕಾರ ಅವ್ರನ್ನ ಅಮಾನತ್ ಮಾಡಬೇಕು ಅಂತ. At the same time D C ಅವರು ಹೇಳ್ತಾ ಇದ್ರು as per legal procedure we can't do like that ಅವ್ರು ಹೇಳ್ತಾ ಇರೋದು.
ಯಾಕಾಗಲ್ಲ?
ಹಾಗಿದ್ರೆ ಹಾಗಿದ್ರೆ ಸಾರ್ವಜನಿಕರಿಗೆ ಏನ್ ಸರ್ ಈ ಈ ರೀತಿ ಸಂದಿಗ್ಧ ಇದೆ ಅಂತಂದ್ರೆ ಸಾರ್ವಜನಿಕರಿಗೆ ಏನ್ ಮೆಸೇಜ್ ಹೋಗುತ್ತೆ ಇದು?
ಯಾತಕ್ಕಾಗಲ್ವಂತೆ? ಇವ್ರು ಏನು ಬೇಕಾದರೂ ಮಾಡ್ಬೋದಾ ಅಧಿಕಾರಿಗಳು? ಹಾಂ, ಅದನ್ನು ಅವ್ರು ಹೇಳ್ಬೇಕು, ಸರ್ಕಾರ ಹೇಳಬೇಕು, ನಾವೆಲ್ಲ ಹೇಳೋದು.
ಹ್ಮ್
ಸರ್ಕಾರ ಅಲ್ಲಿ ಏನು ಮಾಡಿದ್ದಾರೆ? ಸರ್ಕಾರ ಉತ್ತರ ಕೊಡಬೇಕು ಇದಕ್ಕೆ.
ಹ್ಮ್
ಎಫ್ ಐ ಆರ್ನ ಯಾರಿಗೆ ಬೇಕಾದ್ರೂ ಹಾಕ್ಬಿಡ್ಬೋದಾಗಿದ್ದರೆ ಯಾತಿಕ ಘಟನೆ ಆಗಲಿಕ್ಕೆ ಅವಕಾಶ ಕೊಟ್ರಿ? ಈಗ ಅಷ್ಟೊಂದು ಅವಹೇಳನಕಾರಿಯಾಗಿ ಚರ್ಚೆ ಮಾಡಿದ್ದಾನಲ್ಲ, ಬರೆದಿದ್ದಾನಲ್ಲ, ಪೋಸ್ಟ್ ಮಾಡಿದ್ದಾನಲ್ಲ, ಒಬ್ಬ ನ್ಯಾಯಾಧೀಶರನ್ನ ಅವ್ರು ಕೊಟ್ಟಂಥ ತೀರ್ಪನ್ನು ಇವತ್ತು ಆ ಮಟ್ಟಕ್ಕೆ ಇವತ್ತು ಟೀಕೆ ಮಾಡಿದ್ರೆ ಪಾಪ ಪದೇ ಪದೇ ಹೇಳ್ತಾರೆ ನಮ್ಮ ಕನಕಪುರದವರು, ಅಯ್ಯೋ ನಾವು ಬಹಳ ಪ್ರಾಮಾಣಿಕರು, ನ್ಯಾಯಕ್ಕೆ ಬಹಳ ಗೌರವ ಕೊಡೋರು, ನ್ಯಾಯಕ್ಕೆ ತಲೆಬಾಗವರು ನಾವು ಹೇಳ್ತಾರಲ್ಲಪ್ಪ. ಇದು ನ್ಯಾಯಾಧೀಶರನ್ನ ಯಾವ ಬಳಕೆ ಮಾಡಿದ್ದಾರೆ ಪದಗಳು, ಅದು ಕಂಟೆಂಪ್ಟ್ ಆಗಲ್ಲ. ಅದು ಯಾತಕ್ಕೆ ಕಂಟೆಂಪ್ಟ್ ಸೆಕ್ಷನ್ನಲ್ಲಿ ಅವ್ರ ಮೇಲೆ ಕೇಸ್ ಹಾಕಿ ಒಳಗಾಕಿಲ್ಲ ಇನ್ನು?
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಯಾರೋ ಪಾಪ ಅಮಾಯಕ ಪೋಸ್ಟಿಂಗ್ ಮಾಡಿಬಿಟ್ರೆ ಯಾರೋ ಹುಡುಗ ಕರ್ಕೊಂಬಂದು ಸ್ಟೇಷನಲ್ಲಿ ಕೂರಿಸ್ಕೊತೀರಿ, ಎರಡೆರಡು ದಿವಸ ಮೂರು ಮೂರು ದಿವಸ ಪೋಸ್ಟ್ ಮಾಡಿದ್ದಾನೆ ಅಂತ ಹೇಳಿ.
ಸರ್, ಈಗ ಡಿ ಸಿ ಅವರು ವಕೀಲರನ್ನ ಅಡ್ರೆಸ್ ಮಾಡುವಾಗ ಹೇಳಿದ್ದು ತನಿಖೆ ನಡೆಯುವಾಗ ಅಮಾನತ್ ಮಾಡಕ್ ಬರೋದಿಲ್ಲ ಅಂತ. ಹಾಗಿದ್ರೆ ಇದು ಡಿ ಸಿ ಅವ್ರು ಹೇಳಿದ್ದ, ಡಿ ಸಿ ಅವ್ರ ಕಡೆಯಿಂದ ಹೇಳಿಸಿದ್ದ?
ಇಲ್ಲಿ ಅವರು ಡಿ ಸಿ ಅವ್ರ ಕಡೆ, ಎಸ್ ಪಿ ಕಡೆಯಿಂದ, ಅಲ್ಲಿ ಅವರಲ್ಲ ಬೆಂಗಳೂರಿನಲ್ಲಿ ರಾಮನಗರ ರಿಪಬ್ಲಿಕ್ ಮಾಡೋಕೆ ಹೊರಟವರಲ್ಲ, ಅವ್ರು ಹೇಳಿಸಿರ್ತಕ್ಕಂಥದ್ದು ಇದು. ಅವ್ರ ಬಾಯಲ್ಲಿ ಹೇಳೋದನ್ನ ಇವ್ರ ಕೈಲಿ ಹೇಳಿಸೋರು ಅಷ್ಟೆ.
ಅಂದ್ರೆ ಅವ್ರ ಉದ್ದೇಶ ಏನು ಸರ್?
ಅಧಿಕಾರಿಗಳು ಏನೇ ಮಾಡಬೇಕಾದ್ರೂ ಅವ್ರ
ಹಾಂ,
ಉದ್ದೇಶ ಏನು ಸರ್ ಹಂಗಾದ್ರೆ?
ಪರ್ಮಿಷನ್ ತೆಗೆದುಕೊಳ್ಳಬೇಕಾ ಸರ್?
ಉದ್ದೇಶ ಇಲ್ಲಿ ಒಂದು ಪರ್ಟಿಕ್ಯುಲರ್ ಸಮಾಜ, ನನ್ನ ಬಾಯಲ್ಲೂ ಅದು ಹೇಳಿಸ್ತಾ ಇದ್ದೀರಿ ಈಗ, ನನ್ನನ್ನು ಅಲ್ಲಿಗೆ ದುಡ್ತವ್ರ ಪಾಪ ಹೇಳ್ತಾರೆ. ಅದೇ
ಪ್ರಶ್ನೆ ಆಗಿರೋದು ಲೀಗಲ್ ಪ್ರೊಸೀಜರ್ ಅಂತ ಹೇಳಿ.
ಹ್ಞೂ
ವಕೀಲರು ಹೇಳ್ತಾ ಇರೋದು ಲೀಗಲ್ ಪ್ರೊಸೀಜರ್ ಪ್ರಕಾರ ಅವ್ರನ್ನ ಅಮಾನತ್ ಮಾಡಬೇಕು ಅಂತ. At the same time D C ಅವರು ಹೇಳ್ತಾ ಇದ್ರು as per legal procedure we can't do like that ಅವ್ರು ಹೇಳ್ತಾ ಇರೋದು.
ಯಾಕಾಗಲ್ಲ?
ಹಾಗಿದ್ರೆ ಹಾಗಿದ್ರೆ ಸಾರ್ವಜನಿಕರಿಗೆ ಏನ್ ಸರ್ ಈ ಈ ರೀತಿ ಸಂದಿಗ್ಧ ಇದೆ ಅಂತಂದ್ರೆ ಸಾರ್ವಜನಿಕರಿಗೆ ಏನ್ ಮೆಸೇಜ್ ಹೋಗುತ್ತೆ ಇದು?
ಯಾತಕ್ಕಾಗಲ್ವಂತೆ? ಇವ್ರು ಏನು ಬೇಕಾದರೂ ಮಾಡ್ಬೋದಾ ಅಧಿಕಾರಿಗಳು? ಹಾಂ, ಅದನ್ನು ಅವ್ರು ಹೇಳ್ಬೇಕು, ಸರ್ಕಾರ ಹೇಳಬೇಕು, ನಾವೆಲ್ಲ ಹೇಳೋದು.
ಹ್ಮ್
ಸರ್ಕಾರ ಅಲ್ಲಿ ಏನು ಮಾಡಿದ್ದಾರೆ? ಸರ್ಕಾರ ಉತ್ತರ ಕೊಡಬೇಕು ಇದಕ್ಕೆ.
ಹ್ಮ್
ಎಫ್ ಐ ಆರ್ನ ಯಾರಿಗೆ ಬೇಕಾದ್ರೂ ಹಾಕ್ಬಿಡ್ಬೋದಾಗಿದ್ದರೆ ಯಾತಿಕ ಘಟನೆ ಆಗಲಿಕ್ಕೆ ಅವಕಾಶ ಕೊಟ್ರಿ? ಈಗ ಅಷ್ಟೊಂದು ಅವಹೇಳನಕಾರಿಯಾಗಿ ಚರ್ಚೆ ಮಾಡಿದ್ದಾನಲ್ಲ, ಬರೆದಿದ್ದಾನಲ್ಲ, ಪೋಸ್ಟ್ ಮಾಡಿದ್ದಾನಲ್ಲ, ಒಬ್ಬ ನ್ಯಾಯಾಧೀಶರನ್ನ ಅವ್ರು ಕೊಟ್ಟಂಥ ತೀರ್ಪನ್ನು ಇವತ್ತು ಆ ಮಟ್ಟಕ್ಕೆ ಇವತ್ತು ಟೀಕೆ ಮಾಡಿದ್ರೆ ಪಾಪ ಪದೇ ಪದೇ ಹೇಳ್ತಾರೆ ನಮ್ಮ ಕನಕಪುರದವರು, ಅಯ್ಯೋ ನಾವು ಬಹಳ ಪ್ರಾಮಾಣಿಕರು, ನ್ಯಾಯಕ್ಕೆ ಬಹಳ ಗೌರವ ಕೊಡೋರು, ನ್ಯಾಯಕ್ಕೆ ತಲೆಬಾಗವರು ನಾವು ಹೇಳ್ತಾರಲ್ಲಪ್ಪ. ಇದು ನ್ಯಾಯಾಧೀಶರನ್ನ ಯಾವ ಬಳಕೆ ಮಾಡಿದ್ದಾರೆ ಪದಗಳು, ಅದು ಕಂಟೆಂಪ್ಟ್ ಆಗಲ್ಲ. ಅದು ಯಾತಕ್ಕೆ ಕಂಟೆಂಪ್ಟ್ ಸೆಕ್ಷನ್ನಲ್ಲಿ ಅವ್ರ ಮೇಲೆ ಕೇಸ್ ಹಾಕಿ ಒಳಗಾಕಿಲ್ಲ ಇನ್ನು? ಯಾರೋ ಪಾಪ ಅಮಾಯಕ ಪೋಸ್ಟಿಂಗ್ ಮಾಡಿಬಿಟ್ರೆ ಯಾರೋ ಹುಡುಗ ಕರ್ಕೊಂಬಂದು ಸ್ಟೇಷನಲ್ಲಿ ಕೂರಿಸ್ಕೊತೀರಿ, ಎರಡು ದಿವಸ ಮೂರು ಮೂರು ದಿವಸ ಪೋಸ್ಟ್ ಮಾಡಿದ್ದಾನೆ ಅಂತ ಹೇಳಿ.
ಸರ್, ಈಗ ಡಿ ಸಿ ಅವರು ವಕೀಲರನ್ನ ಅಡ್ರೆಸ್ ಮಾಡುವಾಗ ಹೇಳಿದ್ದು ತನಿಖೆ ನಡೆಯುವಾಗ ಅಮಾನತ್ ಮಾಡಕ್ ಬರೋದಿಲ್ಲ ಅಂತ. ಹಾಗಿದ್ರೆ ಇದು ಡಿ ಸಿ ಅವ್ರು ಹೇಳಿದ್ದ, ಡಿ ಸಿ ಅವ್ರ ಕಡೆಯಿಂದ ಹೇಳಿಸಿದ್ದ?
ಇಲ್ಲಿ ಅವರು ಡಿ ಸಿ ಅವ್ರ ಕಡೆ, ಎಸ್ ಪಿ ಕಡೆಯಿಂದ, ಅಲ್ಲಿ ಅವರಲ್ಲ ಬೆಂಗಳೂರಿನಲ್ಲಿ ರಾಮನಗರ ರಿಪಬ್ಲಿಕ್ ಮಾಡೋಕೆ ಹೊರಟವರಲ್ಲ, ಅವ್ರು ಹೇಳಿಸಿರ್ತಕ್ಕಂಥದ್ದು ಇದು. ಅವ್ರ ಬಾಯಲ್ಲಿ ಹೇಳೋದನ್ನ ಇವ್ರ ಕೈಲಿ ಹೇಳಿಸೋರು ಅಷ್ಟೆ.
ಅಂದ್ರೆ ಅವ್ರ ಉದ್ದೇಶ ಏನು ಸರ್?
ಅಧಿಕಾರಿಗಳು ಏನೇ ಮಾಡಬೇಕಾದ್ರೂ ಅವ್ರ
ಹಾಂ,
ಉದ್ದೇಶ ಏನು ಸರ್ ಹಂಗಾದ್ರೆ?
ಪರ್ಮಿಷನ್ ತೆಗೆದುಕೊಳ್ಳಬೇಕಾ ಸರ್?
ಉದ್ದೇಶ ಇಲ್ಲಿ ಒಂದು ಪರ್ಟಿಕ್ಯುಲರ್ ಸಮಾಜ, ನನ್ನ ಬಾಯಲ್ಲೂ ಅದು ಹೇಳಿಸ್ತಾ ಇದ್ದೀರಿ ಈಗ, ನನ್ನನ್ನು ಅಲ್ಲಿಗೆ ದುಡ್ತವ್ರು ಪಾಪ ಹೇಳ್ತಾರೆ. ಅದೇ.